ಹೇಳ್ಬಿಡಿ ಸರ್.
ಅಲ್ರಿ, ಸಿ ಎಮ್ಮು ನಮ್ಮವರು, ಡಿ ಸಿ ಎಮ್ಮು ನಮ್ಮವರು. ನಾನು ಮುಖ್ಯಮಂತ್ರಿಗಳ ಹತ್ರ ಕೆಲಸ ಇತ್ತು, ನಮ್ಮ ಕೋಆಪ್ರೇಟಿವ್ ವಿಚಾರದಲ್ಲಿ ಹೋಗಿದ್ದೆ. ಇವತ್ತು ಈಗಲೂ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಕೊಂಡು ಬಂದೆ. ಅದು ಆಗಬೇಕು ಸರ್ ಇವತ್ತು ಅಂತೇಳಿ, ಇವತ್ತು ಭಾಳ ಇವಾಗ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಡಿ ಸಿ ಎಮ್ಮು ಇಲ್ಲಿಯವರು, ಇದೇ ಜಿಲ್ಲೆಯವರು, ನಮ್ಮವರು, ಅವ್ರ ಹತ್ರನೂ ಈ ಜಿಲ್ಲೆ ಸಂಬಂಧಪಟ್ಟಂತೆ ನೀರಾವರಿ ಸಂಬಂಧಪಟ್ಟಂತೆ ಕೆಲಸ ಕಾರ್ಯ ಇರುತ್ತೆ. ನಮ್ಮ ಇಬ್ಬರ ಹತ್ರನೂ ಹೋಗ್ತಾ ಬರ್ತಾ ಇರ್ತೀವಿ ಕೆಲಸ ಅಭಿವೃದ್ಧಿ ದೃಷ್ಟಿಯಿಂದ.
ಸರ್, ಸಹಜವಾಗಿ ಒಬ್ರು ಎಮ್ ಎಲ್ ಎ ಹೋಗುವಂಥದ್ದು ಸಹಜ ಸರ್.
ಬೇರೆ ರಾಜಕೀಯ ನನಗೆ ಗೊತ್ತಿಲ್ಲ.
ಆದ್ರೆ ಈ ತರ ಬೆಳವಣಿಗೆ ಸಂದರ್ಭದಲ್ಲಿ ಹೋಗುವಂಥದ್ದು ಏನೋ ಚರ್ಚೆ ಆಗಿದೆಯಾ ಸರ್?
ಹೌದೌದು, ಏನು ಏನು ಬೆಳವಣಿಗೆ ಇಲ್ಲ ನನಗೆ.
ತಾವು ಯಾವ ಬಣದಲ್ಲಿ ಗುರುಸ್ಕೊಂಡಿದ್ದೀರಿ ಸರ್?
ನನಗೆ ಯಾವುದು ಬಣ ಇಲ್ಲಪ್ಪ. ನಾನು ಯಾಕೆ ಬಣ? ನಾನು ಈಗ ತಾನೇ ಕಾಂಗ್ರೆಸ್ಸಲ್ಲಿ ಒಂದು ವರ್ಷದ ಮಗು ನಾನು, ನನಗೆ ಯಾವ ಬಣನೂ ಇಲ್ಲ.
ಅಲ್ಲ ಯೋಗ ಸರ್, ಈಗ
ಸರ್ ಈಗ ಸರ್ ಈಗ
ಸರ್ ಯೋ
ಇಕ್ಬಾಲ್ ಇಕ್ಬಾಲ್ ಅವರು
ಡೆಲ್ಲಿಗೆ
ಬಲ
ಹೋಗಿದ್ದಾರೆ ಸರ್.
ಹೋಗಿದ್ದಾರೆ ಇಕ್ಬಾಲ್ ಹುಸೇನ್ ಅವರು ಮತ್ತೆ
ಇಕ್ಬಾಲು ಮತ್ತೆ ಬಾಲಕೃಷ್ಣ ಅವರೆಲ್ಲ,
ಗೊತ್ತಿಲ್ಲ,
ಬಾಲಕೃಷ್ಣ ಅವರು.
ಉದಯ್, ತಮ್ಮ ಸ್ನೇಹಿತರೆಲ್ಲರೂ ಹೋಗಿದ್ದಾರೆ ಸರ್.
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಕರೀಲಿಲ್ವಾ ಸರ್ ನಿಮ್ಮನ್ನ?
ನನಗೆ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾ ಈಗ ನಾನು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವರ್ಷ ಆಯಿತು ನಾನೀಗ ಶಾಸಕನಾಗಿ. ನಾನು ಕೆಲಸ ಕಾರ್ಯ ಮಾಡೋಕ್ಕೆ ಮತ್ತೆ ಬಾಲಕೃಷ್ಣ ಅವ್ರು ಸೀನಿಯರ್ ಅವ್ರು ಯಾರು
ಅಲ್ಲ, ಬಾಲಕೃಷ್ಣ ಅವರು ಮೊದಲ ಬಾರಿ ಅಲ್ವಾ ಸರ್ ಈಗ ಆಗ್ತಿರುವಂತದ್ದು? ಅಲ್ಲ ಅವರು ಅವರು
ಅಲ್ಲ ಸರ್, ಈಗ
ಯಾಕೆ ನಮ್ಮನ್ನು ಕಾಂಟ್ರವರ್ಸಿ ಮಾಡ್ತೀರಿ ನನ್ನ?
ಅಲ್ಲ ಕಾಂಟ್ರವರ್ಸಿ ಅಲ್ಲ ಸರ್.
ಸರ್ ಹೇಳ್ಬಿಡಿ ಸರ್, ಈಗ
ಸರ್ ಈಗ ನಿಮ್ ಜಿಲ್ಲೆಯವ್ರಿಗೆ ಅವಕಾಶ ಬೇಕು ಅಂತ ಎಲ್ಲ ಮಾತಾಡ್ತಿದ್ದಾರೆ ಸರ್, ನಿಮ್ ಅಭಿಪ್ರಾಯ ಏನ್ ಸರ್?
ನಿಮ್ಮ ಅಭಿಪ್ರಾಯ ಏನು ಸರ್?
ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ರೀ ಅದೆಲ್ಲ. ನಾವು ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಮಾತಾಡಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಹಂಗಾಗಿ ನಾನು ಒಂದು ಸೀನಿಯರ್ ಆಗಿದ್ದೀನಿ, ಒಂದು ಐದಾರು ಸಾರಿ ಗೆದ್ದಿದ್ದೀನಿ. ನಾನು ಯಾಕೆ ಸುಮ್ಮನೆ ನನ್ನ ಚರ್ಚೆ ವಸ್ತು ಯಾಕೆ ಮಾಡ್ತೀರಿ ನನ್ನ?
ಅಲ್ಲ ಸರ್, ಈಗ ಒಂದು ಬಹಳ ಚರ್ಚೆ ಆಗ್ತಿದೆ ಸರ್, ಒಂದು ಚರ್ಚೆ ಅಲ್ಲ ಸರ್,
ನನಗೆ ನನಗೆ ನನಗೀಗ ರಾಜಕೀಯವಾಗಿ ಅಷ್ಟು ಎಷ್ಟು ಅನುಭವ ಬಂದಿದೆ, ಒಂಚೂರು ಪ್ರಬುದ್ಧತೆ ಇದೆ. ನನ್ನ ಪಾಡು ನಾನು ಬಿಟ್ಬಿಡಿ, ನನ್ನನ್ನು
ಅಲ್ಲ ಸರ್, ಒಂದು
ಸರ್
ಯಾಕೆ?
ಒಂದು ಚರ್ಚೆ ಆಗ್ತಿರೋದು ಸರ್.
ರಾಜಕೀಯ ಅನುಭವದಲ್ಲಿ ಸರ್ ಈ ಈಗಿನ ಬೆಳವಣಿಗೆ ನೋಡಿದ್ರೆ ಏನಾಗ್ಬೋದು ಅಂತ ಅನ್ನಿಸ್ತಾ ಇದೆ ಸರ್?
ಈಗ ಮಾಧ್ಯಮದವರೇ ಎಲ್ಲ ತೀರ್ಮಾನ ಮಾಡ್ತಾ ಇದ್ದೀರಿ, ನೀವೇ ನಿಮ್ಗೆ ಹೆಂಗೆ ಬೇಕು ಬೆಳವಣಿಗೆ ಬೆಳೆಸ್ಕೋತಾ ಇದ್ದೀರಿ. ಹಂಗಾಗಿ ನಮ್ದು ಅಭಿಪ್ರಾಯ ಇಲ್ಲಿ ಏನಿಲ್ಲ. ಏನು ಪಕ್ಷದ ವರಿಷ್ಠರು ಕರೆದ ಅಭಿಪ್ರಾಯ ಕೇಳಿದಾಗ ಹೇಳ್ಬೋದು ಅಷ್ಟೇ.
ಅಲ್ಲ ಸರ್,
ಅಲ್ಲ, ನಿಮ್ ಶಾಸಕರುಗಳೇ ಡೆಲ್ಲಿಗೆ ಹೋಗ್ತಾ ಇದಾರಲ್ಲ
ಹಂಗಾಗಿ
ಒಂದು
ಸರ್, ಯಾಕೆ ಅಂತ?
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಅದೇ ಈಗ ಬಾಲಕೃಷ್ಣ ಅವರು ಮಂತ್ರಿ ಆಗಬೇಕು ಅಂತ ಹೇಳಿ ನಾವು ಕೂಡ ಅವ್ರಿಗೆ ಬ ನಮ್ಮ ನಮ್ಮ ಜಿಲ್ಲೆಯಿಂದ ಕೊಟ್ಟರೆ ಬಾಲಕೃಷ್ಣ ಅವರು ಮಂತ್ರಿ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಆ ಬಹುಶಃ ಆ ದೃಷ್ಟಿಗೆ ಹೋಗಿರ್ಬೇಕು ಅವರು.
ಎರಡೂವರೆ ವರ್ಷ ಸರ್ ಅಧಿಕಾರ ಹಂಚಿಕೆ ಚರ್ಚೆ ಆಗಿತ್ತು ಅನ್ನೋಂಥದ್ದು ಕೂಡ ಆಗ್ತಾ ಇದೆ ಸರ್.
ಹ್ಞೂ
ಎರಡೂವರೆ ವರ್ಷಕ್ಕೆ ಅಧಿಕಾರ ಚರ್ಚೆ ಆಗಿತ್ತು ಅನ್ನೋಂಥದ್ದು ಸರ್.
ಎರಡು ವರ್ಷದ ಅವಧಿ
ಅದು ನಮ್ಗೆ ಗೊತ್ತಿಲ್ಲ, ಅದೆಲ್ಲ ದೊಡ್ಡವ್ರ ವಿಚಾರ, ಅವ್ರು
Sir ಒಂದ್
ಅಲ್ಲ ಸರ್,
ಚರ್ಚೆ
ತೀರ್ಮಾನ ಮಾಡ್ತಾರೆ.
ಸರ್ ಸರ್ಕಾರನೇ ತಂದಿರೋದು ಎಲ್ಲ ತಿಳ್ಕೊಂಡಿರ್ತೀರಲ್ಲ ಸರ್, ಹೇಳಿ ಸರ್, ಯಾಕೆ
ಆಗಿತ್ತ ಅಂತ ಹೇಳಿ ಸರ್.
ಸರ್ ಸರ್ ಸದ್ಯದ ಗೊಂದಲ ಗೊಂದಲ
ಸರ್ ಇಷ್ಟು ಹಿಂದೆ ಆಗ್ತಿದ್ದೀರಾ ಸರ್?
ಏ ಇಲ್ಲ ರೀ, ನನಗೆ ಗೊತ್ತಿಲ್ಲ ರೀ.
ನಿವಾರಣೆ ಹೈಕಮಾಂಡ್ ಏನಾರ ಸರ್ ಸರ್ ಯಾಕಂದ್ರೆ ಸಾಕಷ್ಟು ಕಾಂಗ್ರೆಸ್ ಆಡಳಿತ ಪಕ್ಷ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗೆದ್ದು ಸರ್ಕಾರ ನಡೆಸ್ತಾ ಇದೆ.
ನನಗೆ ಈಗ
ಈ ರೀತಿ ಗೊಂದಲ ಆದ್ರೆ ಜನಸಾಮಾನ್ಯರಿಗೆ ಯಾವ್ದೇ ರೀತಿ ಮೆಸೇಜ್ ಹೋಗುತ್ತೆ? ಹೈಕಮಾಂಡ್ ಈ ಬಗ್ಗೆ ಏನಾದ್ರು ಪರಿಹರಿಸುತ್ತಾ ಅಂತ?
ಏನಿಲ್ಲ. ಈಗ ನಾನು ನಿನ್ನೆ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೋಡಿದೆ. ಅದ್ರ ಪ್ರಕಾರ ಅವರು ಆದಷ್ಟು ಬೇಗ ಏನು ಇರ್ತಕ್ಕಂಥ ಸಣ್ಣ ಪುಟ್ಟ ಗೊಂದಲವನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ, ಬಗೆಹರಿಸ್ತಾರೆ.
ಅಲ್ಲ ಸರ್,
ಎಲ್ಲ ಪಕ್ಷದಲ್ಲೂ ಎಲ್ಲ ಸರ್ಕಾರದಲ್ಲೂ ಈ ಥರ ಗೊಂದಲ ಇದ್ದೇ ಇರುತ್ತೆ ರೀ. ನಾನು ನೋಡಿದ್ದೀನಿ, ಭಾಳ ಸರ್ಕಾರಗಳಲ್ಲಿ ಇರುತ್ತೆ ಸಣ್ಣ ಪುಟ್ಟ. ನನಗೆ ಇದನ್ನೇನು ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ.
ಶಿವಕುಮಾರ್ ಅವರು ಬಣದಲ್ಲಿ ಗುರುಸ್ಕೊಂಡಂತ ಶಾಸಕರುಗಳು ಸರ್, ಒಂದು ಹೇಳ್ತಿರುವಂತದ್ದು ಸರ್, ಅಧಿಕಾರವನ್ನ ತಂದಿದ್ದಾರೆ, ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿತ್ತು, ಹಾಗಾಗಿ ಅವರಿಗೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅನ್ನೋಂಥದ್ದನ್ನ ಕೂಡ ಕೇಳ್ತಾ ಇದ್ದಾರೆ ಸರ್, ಒತ್ತಾಯ ಮಾಡ್ತಿದ್ದಾರೆ. ಇದನ್ನ ನೀವು ಹೇಗ್ ನೋಡ್ತೀರಿ? ನೀವೇನು ಒತ್ತಾಯ ಮಾಡ್ತೀರಿ ಸರ್? ತಮ್ಮದೇ ಜಿಲ್ಲೆಯ
ಏನು ಪಕ್ಷ ಈ ಪಕ್ಷ ಏನು ನೋಡ್ರಿ, ನಾವು ಏನೇ ಅಭಿಪ್ರಾಯ ಹೇಳಿದ್ರು ಮಾಧ್ಯಮದ ಮುಂದೆ ಹೇಳೋಕ್ಕಾಗಲ್ಲ. ಪಕ್ಷ ಏನು ನಿರ್ಣಯ ತಗೊಳುತ್ತೆ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಪಕ್ಷದ ವೇದಿಕೆಯಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿದ್ದೀರಾ ಸರ್?
ಪಕ್ಷದ ವೇದಿಕೆ ಕರೆದೇ ಇಲ್ವಲ್ಲ, ಯಾರೂ ಮಾತಾಡಿಲ್ಲ ಏನೂ.
ಅಲ್ಲ, ಹೋಗ್ತಾ ಇದಾರಲ್ಲ ಸರ್ ಈಗ.
ಪಕ್ಷದ ಅಲ್ಲಿಗೆ ಹೇಳಲಿಲ್ವೇನ್ರಿ? ಈಗ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದಾರಲ್ಲ, ಅದಂತ ಅಂತ ಏನು ಸಣ್ಣ ಪುಟ್ಟ ಏನೋ ಈ ಥರ ಗೊಂದಲ ಪ ಬಗೆಹರಿಸ್ತೀವಿ ಅಂತೇಳಿ. ಸ್ವಲ್ಪ ಸಮಾಧಾನವಾಗಿರ್ಬೇಕು ನೀವು. ನೀವೇ ಅರ್ಜೆಂಟ್ ಮಾಡಿದ್ರೆ ಹಂಗೆ.